ಇಂಡಿ ತಾಲೂಕಿನ ಗುಬ್ಬೇವಾಡ ಗುಪ್ತಾಯಿ ದೇವಿ ಜಾತ್ರಾ ಮಹೋತ್ಸವದ ಪಿನ್ ಟು ಪಿನ್ ಮಾಹಿತಿ. ಇಂಡಿ ತಾಲೂಕಿನ ಭೀಮಾ ತೀರದ ಬಲದಂಡೆಯ ಮೇಲೆ ಕಂಗೊಳಿಸುತ್ತಿರುವ ಪುಟ್ಟದಾದ ಗ್ರಾಮ ಗುಬ್ಬೇವಾಡ. ಈ ಗ್ರಾಮದ ಆರಾಧ್ಯ ಹಾಗೂ ಗ್ರಾಮ ದೇವತೆಯಾದ ಶ್ರೀ ಗುಪ್ತಾಯಿ ದೇವಿಯ ಜಾತ್ರಾ ಮಹೋತ್ಸವವು ವಿಜಯಪುರ ಜಿಲ್ಲೆಗೆ ಹೆಸರುವಾಸಿಯಾಗಿದೆ. ನಾವು ಜೀವನದಲ್ಲಿ ಸಾವಿರಾರು ಜಾತ್ರೆಗಳು ನೋಡುವುದಕ್ಕಿಂತ ನಮ್ಮ ಜೀವನದಲ್ಲಿ ಗುಬ್ಬೇವಾಡ ಗ್ರಾಮದ ಶ್ರೀ ಗುಪ್ತಾಯಿ ದೇವಿಯ ಜಾತ್ರೆ ನೋಡಿ ಆ ಜಾತ್ರೆಯಲ್ಲಿ ಪಾಲ್ಗೊಂಡರೆ ಸಾಕು, ನಮ್ಮ ಜೀವನ ಸಾರ್ಥಕವಾಗುತ್ತದೆ. ಈ ಗ್ರಾಮದಲ್ಲಿರುವ ಜನರಲ್ಲಿ ಐಕ್ಯತೆಯ ಭಾವನೆ ಕಂಡು ನಾವೆಲ್ಲರೂ ಆ ಭಾವನೆಯನ್ನು ಬೆಳೆಸಿಕೊಳ್ಳಬೇಕು. ನಾವೆಲ್ಲರೂ ಒಂದೇ ಎನ್ನುವ ಭಾವನೆ, ಯಾರಲ್ಲಿಯೂ ಭೇದ ಭಾವವಿಲ್ಲ, ಮೇಲು ಕೀಳುಗಳಿಲ್ಲ, ಜಾತೀಯತೆಯಂತೂ ಮೊದಲೇ ಇಲ್ಲ. ವೈಮನಸ್ಸು, ಮತ್ಸರ, ಹೊಟ್ಟೆ ಕಿಚ್ಚು ಯಾವ ಭಾವನೆಗಳು ಇಲ್ಲಿ ಕಾಣಲು ಸಾಧ್ಯವೇ ಇಲ್ಲ. ಗ್ರಾಮ ದೇವತೆಯಾದ ಶ್ರೀ ಗುಪ್ತಾಯಿ ದೇವಿಯ ಜಾತ್ರೆ ಬಂತು ಅಂದರೆ ಸಾಕು, ಎಲ್ಲರಲ್ಲಿಯೂ ಉತ್ಸಾಹದ ಚಿಲುಮೆ ಉಕ್ಕುತ್ತದೆ. ಒಗ್ಗಟ್ಟಾಗಿ ದೇವಸ್ಥಾನವನ್ನು ಶೃಂಗಾರ ಮಾಡಿ ಅಲಂಕಾರ ಮಾಡುವುದು ಅವರ ಮುಖ್ಯ ಕಾಯಕವಾಗುತ್ತದೆ. ಗ್ರಾಮಸ್ಥರೆಲ್ಲರೂ ಸಾಯಂಕಾಲದ ಸಮಯದಲ್ಲಿ ಪ್ರತಿ ಮನೆಯಿಂದ ನೈವೇದ್ಯ ಅರ್ಪಿಸಲು ಸಕಲ ವಾದ್ಯ ವೈಭವಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಹೆಣ್ಣು ಗಂಡು ಎಂಬ ಭೇದವಿಲ್ಲದೆ ಮೆರವಣಿಗೆಯಲ್ಲಿ ಸಾಗಿಕೊಂಡು ದೇವಿಗೆ ನೈವೇದ್ಯ ಅರ್ಪಿಸುವಾಗ ನೋಡಿದರೆ ನಾವು ಸ್ವರ್ಗದಲ್ಲಿದ್ದೇವೆ ಎಂಬ ಭಾವನೆ ಮೂಡುತ್ತದೆ. ಸಮಸ್ತ ಮಹಿಳೆಯರು ಆರತಿ ತೆಗೆದುಕೊಂಡು ಬರುವಾಗ ಆ ಸನ್ನಿವೇಶವನ್ನು ಅವಲೋಕಿಸಿದರೆ ಅದರ ಐಸಿರಿಯೇ ಬೇರೆ, ಅದನ್ನು ವರ್ಣಿಸಲು ಅಸಾಧ್ಯ. ನಂತರ ಸಿಡಿಗಾಯಿ ಒಡೆಯುವುದು, ಜಾತ್ರಾ ನಿಮಿತ್ತ ನೂರಾರು ಕಾರ್ಯಕ್ರಮಗಳ ಆಯೋಜನೆ, ರಕ್ತದಾನ ಶಿಬಿರ, nataka, ಕುಸ್ತಿ ಸ್ಪರ್ಧೆ, ಒಂದೇ ಎರಡೇ ನೂರಾರು ಮನರಂಜನೆಯ ಕಾರ್ಯಕ್ರಮಗಳು ನೋಡಿದಾಗ ಸುತ್ತಮುತ್ತಲಿನ ಗ್ರಾಮಸ್ಥರು ಇಲ್ಲಿಯ ಜಾತ್ರೆಯನ್ನು ನೋಡಿ ತಮ್ಮೂರಲ್ಲಿಯೂ ಸಹ ಇದೇ ರೀತಿಯಲ್ಲಿ ನಾವು ಜಾತ್ರೆಯನ್ನು ಆಚರಿಸಲು ಈ ಗುಬ್ಬೇವಾಡ ಗ್ರಾಮದ ಜಾತ್ರೆಯು ಮಾದರಿಯಾಗಿದೆ. ಅದೇ ರೀತಿಯಾಗಿ ತಮ್ಮ ಶಕ್ಯತೆಯ ಅನುಸಾರ ಈ ಗ್ರಾಮದಲ್ಲಿರುವ ಸಮಸ್ತ ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ಪಟ್ಟಿಯನ್ನು ಕೊಡುತ್ತಾರೆ. ಆದರೆ ಗ್ರಾಮದಲ್ಲಿರುವ ಜಾತ್ರೆಯ ದೇವಸ್ಥಾನ ಸಮಿತಿಯವರು ಯಾರಿಗೂ ಇಂತಿಷ್ಟೇ ಪಟ್ಟಿ ಕೊಡಬೇಕು ಅನ್ನುವಂಥ ಕರಾರು ಕಂಡೀಷನ್ಗಳಿಲ್ಲ. ಜೊತೆಗೆ ಗ್ರಾಮದಲ್ಲಿ ಅಡ್ಡಾಡುವುದಿಲ್ಲ. ಸ್ವತಃ ಭಕ್ತರೇ ದೇವಸ್ಥಾನಕ್ಕೆ ಆಗಮಿಸಿ ತಮ್ಮ ಒಂದು ಭಕ್ತಿಯನ್ನು ಸಮರ್ಪಿಸುತ್ತಾರೆ.
ಆದರೆ ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಸುರೇಶ್ ಆಲೂರ್, ಉಪ ಅಧ್ಯಕ್ಷರಾದ ಆನಂದಗೌಡ್ ಪಿ ಚಾಂದಕವಟೆ, ಸಿದ್ದಾರೂಢ ಮರಗೂರ್, ಶರಣಪ್ಪ ಧೂಳೆ, ಸತೀಶ್ ಚಾಂದಕವಟೆ, ಧರ್ಮಣ್ಣ ಮರಗೂರ್, ಕಾಶಿನಾಥ್ ಲಚ್ಚಾಣ್, ಶಿವಲಿಂಗ ಲಚ್ಚಾಣ್, ದಿಲೀಪ್ ಮರಗೂರ್, ಬಸವರಾಜ್ ಹೆಗ್ಗೊಂಡೆ ಶಿಕ್ಷಕರು, ಶಿವರಾಯ್ ಕೋಳಿ, ಮಲ್ಲಯ್ಯ ಮಠಪತಿ, ಬಸಲಿಂಗಯ್ಯ ಮಠಪತಿ, ಸಿದ್ದಾರಾಮ್ ಚಾಂದಕವಟೆ, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಾದ ಅಮೃತ್ ಮರಗೂರ್, ಸಿದ್ದು ಕೋಳಿ, ಹಸನ್ ಸಾಬ್ ಕಸಾಯಿ, ಚಂದ್ರಕಾಂತ್ ಮರಗೂರ್, ಸಿದ್ದಾರೂಢ ಮರಗೂರ್, ಆಕಾಶ್ ಧೂಳೆ, ಪಂಚಪ್ಪ ಮರಗೂರ್ ಇವರೊಂದಿಗೆ ಗುಬ್ಬೇವಾಡ ಗ್ರಾಮದ ಸಮಸ್ತ ಭಕ್ತರು ಈ ಸಂದರ್ಭದಲ್ಲಿ ಪಾಲ್ಗೊಂಡು ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಿದರು.
ನಮ್ಮಲ್ಲಿ ಮಾಡ್ತಾವ ಈಗ ಅನ್ಬೇಕು, ಅದು ಹೆಮ್ಮೆ ತರಬೇಕು. ನಾವು ಗುಬ್ಬೇಡ ಗಂಡಸರು ಎಷ್ಟು ಮಂದಿ ಗುಬ್ಬೇಡದವ್ರು ಇದ್ದೀರಿ, ಸರ್ಕಾರ ಮಾಡಿ ಕೊಡ್ಬೇಕು ಸರ್ಕಾರ. ಅದಕ್ಕೆ ಭಾಗ್ಯ ಕೊಟ್ಟು ನಗರ ಮೇಲೆ ಕೈ ಹಾಕಿ ಚಂದು ಮುತ್ತ ಹೇಳಂದ್ರ ವಿಚಾರ ಮಾಡೋದು ಮಾಡಲಿ.
ಏ ದಂಡಿಗೆ ಹಚ್ತಿ.
ಹೀಗೆ 10-13 ಮಂದಿ ಬಂದಾರ ಬೀಗರು ಗುಬ್ಬೇಡಕ್ಕ. ಭಯಂಕರ ಹನಾಡಿ ಜಾತ್ರೆ ಅಂತ ಹೇಳಿ ಊರು ಸಾಧಿಲ್ಲಕ್ಕ ಏಕಕಾಲಕ್ಕೆ ಬಾರಿ ಎಲ್ಲಿ ಜಗತ್ತದೊಳಗೆ ಎಲ್ಲಿ ಇಲ್ಲ. ಶ್ರೀಶೈಲ ಕಾಶಿ ಎಲ್ಲ ತಿರುಗಿ ಬಂದಿರಿ ಈ ಗುಬ್ಬೇಡದವ್ರ. ಈ ನಮ್ಮನೆ ಬಾರಿ ಏಕಾಲಕ್ಕೆ ಎಲ್ಲಿ ಏರಿಲ್ಲ. ಅದಕ್ಕೆ ನಮ್ಮ ಊರ್ ಜಾತ್ರೆ ನೋಡ್ಲಕ್ಕ ಎಷ್ಟೋ ಭಕ್ತರು ಬಂದಾರ ಇಲ್ಲಿ.
ಬಾಳೆಕಾಯಿ, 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 ಬಾಳೆಕಾಯಿ ನೋಡುವಾಗ ತೋ ಈ ಕಡೆ. ಬಾಳೆಕಾಯಿ, ಬಾಳೆಕಾಯಿ, ಬಾಳೆಕಾಯಿ.
ಅದಕ್ಕ.
ಈ ವರ್ಷದ ಜಾತ್ರೆಗೆ ನಂತರ ದೊಡ್ಡ ಜಾತ್ರೆ ಅಂತ ಹೇಳಿ 45,000 ಮದ್ದು ತರಿಸ್ಯದ. ಅದಕ್ಕ ಮದ್ದು ನೋಡೋರು ಸೈಡಿಗೆ ನಿಂತಿದ್ದು ಸೈಡಿಕ. ಮತ್ತೆ ಅದು 45,000 ಅಂದ್ರೆ ಸಾದಲ್ಲ. ನಾವು ಪ್ರತಿ ವರ್ಷ ಜಾತ್ರೆಗೆ 13, 14,000 ಕೊಟ್ಟಿದ್ದೆವು. 45,000 ಮದ್ದು ತರಿಸ್ಯಾರ ಕಮಿಟಿಯವರು. ಅದಕ್ಕ ಮದ್ದು ನೋಡೋರು ಆ ಸೈಡ್ ನಿಂತು ನೋಡ್ರಿ. ಈಗ ನನ್ನ ಮಕ್ಕಳು ಸ್ಟೇಜಿನ ಒಳಗಿರ್ರಿ. ರಿಕಮ್ ಗಂಡ ಏನಿಲ್ಲ, ಆ ಜಾಗ ಹೆಣ್ಮಕ್ಳಿಗೆ ಬೇಡಿ. ನೀವು ಗುಡಿ ಸರಿ ನೀರಲ್ಲಿ ಗಂಡ ಯಾಕ ನೀವು ಚಂದ ಸಕ್ಕರೆ ತಂದಿರ್ತೀರಿ ಅಂತಿರ್ತ. ನೀವು ಗಂಡ ಗುಡಿ ಸನಿ ಇರೋರು ಹೆಣ್ಮಕ್ಳಿಗೆ ಜಾಗ ಮಾಡಿಕೊಡ್ಬೇಕು. ದೊಡ್ಡ ಜಾತ್ರೆ ಏನಿಲ್ಲ. ಗುಬ್ಬೇಡದಾಗ ಹೋಗಿದ್ದೇವ ನಾವು. ನಮ್ಮ ಭಾಳ ಜನ ಹೆಣ್ಮಕ್ಳು ಹೇಳ್ತಾರೆ ಒಬ್ಬೊಬ್ಬರು. ಅದು ಮೇಲದ ಅಲ್ಲೇ ಗುಬ್ಬೇಡಕ್ಕೆ ನಾವು ಮೊನ್ನೆ ಹೋಗಿದ್ದೆವು. ಹೆಂಗ ಮಂದಿ ಜಾಗಿಲ್ಲ ಬೆಂಕಿಲ್ಲ ಹಿಂಗ ಈಗ ಅನ್ಸ್ಬೇಕು. ಅವ್ವಾ, ದೊಡ್ಡ ಗುಬ್ಬೇಡದ ಜಾತ್ರೆ ಮಾಡಿದ್ರು ನಮ್ಮಲ್ಲೇನು ಮಾಡ್ತಾವ ಈಗ ಅನ್ಬೇಕು. ಅದು ಹೆಮ್ಮೆ ತೊಳ್ಬೇಕು. ನಾವು ಗುಬ್ಬೇಡ ಗಂಡಸರು ಎಷ್ಟು ಮಂದಿ ಗುಬ್ಬೇಡದವ್ರು ಇದ್ದೀರಿ, ಸರ್ಕಾರ ಮಾಡಿ ಕೊಡ್ಬೇಕು ಸರ್ಕಾರ. ಅದಕ್ಕೆ ಮಾತೆ ಕೊಟ್ಟು ನಗರ ಮೇಲೆ ಕೈ ಹಾಕಿ ಚಂದು ಮುತ್ತ ಹೇಳಂದ್ರ ಚಾಲು ಮಾಡೋದು ಮಾಡಲಿ ಅದಾವ.